ನಾರಾಯಣ ಸ್ವಾಮಿ ಅವರು ಯಾರ ಹೆಸರು ಪ್ರಸ್ತಾಪ ಮಾಡೋದು ಬೇಡ ಅಂತ ಹೇಳಿದ್ದಾರೆ. ಅದರಿಂದ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರೇ, ಮತ್ತು ಮಾಧ್ಯಮದವರು, ಮತ್ತು ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯ ಕಿರಿಯ ಸ್ನೇಹಿತರೆ, ಉಗ್ರಪ್ಪನವರು ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಇದಕ್ಕಿಂತಲೂ ಜಾಸ್ತಿ ಇನ್ಯಾರೂ ಹೇಳೋಕ್ಕಾಗೋದಿಲ್ಲ ಅಲ್ವಾ? ಎಲ್ಲ ಅಂಕಿ ಅಂಶಗಳ ಸಮೇತ ಇವತ್ತು ಬಿ ಜೆ ಪಿ ಪಕ್ಷದಿಂದ ನಮಗೆ ನಮ್ಮ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಆಮೇಲೆ ಇದೇನು ನಮಗೇನು ಹೊಸದೇನಲ್ಲ, ಬಿ ಜೆ ಪಿ ಪಕ್ಷ ಕೇಂದ್ರದಲ್ಲಿ ಯಾವತ್ತು ಅಧಿಕಾರಕ್ಕೆ ಬಂದರೋ ಆವತ್ತಿಂದಲೂ ಕೂಡ ನಮಗೆ ಅನ್ಯಾಯ ಮಾಡ್ತಾನೆ ಇದ್ದಾರೆ. ಬರೀ ನಮ್ಮ ಸರ್ಕಾರನೇ ಅಲ್ಲ, ಬಿ ಜೆ ಪಿ ಸರ್ಕಾರ ಇದ್ದಾಗಲೂ ಈ ಚೆಂಬೆ ಕೊಟ್ಟಿದ್ದು, ನಮ್ಮ ಸರ್ಕಾರ ಬಂದರೂ ಇದೇ ಚೆಂಬು. ಅಂದರೆ ಕರ್ನಾಟಕಕ್ಕೆ ಬಿ ಜೆ ಪಿ ಪಕ್ಷ ದೆಹಲಿನಲ್ಲಿ ಆಳೋವರೆಗೂ ಕೂಡ ನಮಗೆ ಕಾಯಮ್ಮಾಗಿ ಚೆಂಬು. ಮತ್ತು ಇಲ್ಲಿ ಹೇಳಿ ಕೇಳಿ nirmala sitaraman ಅವರು ನಮ್ಮ ವಿಧಾನಸಭೆಯಿಂದ ರಾಜ್ಯಸಭೆಗೆ ಆರಿಸಿ ಹೋಗಿದ್ದಾರೆ. ಆ ಕೃತಜ್ಞತೆನೂ ಇಲ್ಲ ಯಮ್ಮನಿಗೆ, ಆ ಕೃತಜ್ಞತೆನೂ ಇಲ್ಲ. ಕರ್ನಾಟಕದ ವಿಧಾನ ಪರಿಷತ್ ವಿಧಾನಸಭೆಯಿಂದ ನಾನು ಆಯ್ಕೆ ಆಗಿದ್ದೀನಿ, ಕರ್ನಾಟಕದವನ್ನು ನಾನು ಪ್ರತಿ ಪ್ರತಿನಿಧಿಸ್ತಾ ಇದ್ದೀನಿ ಅನ್ನೋ ಪರಿಜ್ಞಾನ ಇಲ್ಲ ಇಲ್ಲದೆ ಇರ್ತಕ್ಕಂಥ ಒಬ್ಬ ವಿತ್ತ ಸಚಿವೆ. ಆ ವಿತ್ತ ವಿತ್ತ ಸಚಿವೆಯ ಯಜಮಾನರು ಪರಕಾಲ ಪ್ರಭಾಕರ್ ಅಂತ, ಅವರು ಈಗ ಇದರಲ್ಲಿ ತಜ್ಞರು, ಹಣಕಾಸು ಇದರಲ್ಲಿ ಅವರು ಅವರೇ ಟೀಕೆ ಮಾಡ್ತಾರೆ ಈ ವಿತ್ತ ಸಚಿವೆಯ ಒಂದು ಕಾರ್ಯವೈಖರಿ ಬಗ್ಗೆ, ಬಿ ಜೆ ಪಿಯ ಕಾರ್ಯವೈಖರಿ ಬಗ್ಗೆ. ಬಿ ಜೆ ಪಿ ಹತ್ತು ವರ್ಷದಲ್ಲಿ ನಮ್ಮ ದೇಶವನ್ನು ಇಪ್ಪತ್ತೈದು ವರ್ಷ ಹಿಂದಕ್ಕೆ ತಗೊಂಡೋಗಿದ್ದಾರೆ ಅಂತೇಳಿ ವಿತ್ತ ಸಚಿವೆಯ ಯಜಮಾನರು ಪರಕಾಲ ಪ್ರಭಾಕರ್ ಅವರು, ಅವರು ವೈರ್ ಅಂತ ಒಂದು ಇದು ಬರುತ್ತೆ, ಪ್ರತಿ ವಾರ ಕೂಡ ಇರುತ್ತೆ ಅವ್ರದ್ದು, ಭಾಳ ಸವಿಸ್ತಾರವಾಗಿ ಹೇಳಿದ್ದಾರೆ. ಅವರು ಹೇಳ್ತಾನೆ ಇರ್ತಾರೆ. ಮತ್ತು ಇವತ್ತು ಕರ್ನಾಟಕದಿಂದ ನಮ್ಮ ದುರದೃಷ್ಟ ಏನು ಅಂದರೆ, ನಮ್ಮ ಕಾಂಗ್ರೆಸ್ಗೆ ನಾವಿಷ್ಟೆಲ್ಲ ಕಾರ್ಯಕ್ರಮಗಳು ಕೊಟ್ಟು ರಾಜ್ಯವನ್ನು ಅಭಿವೃದ್ಧಿ ಮಾಡಿದ್ರೂ ಕೂಡ ವಿಧಾನ ಪರಿಷತ್ತು ವಿಧಾನ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷ ನಮ್ಮ ರಾಜ್ಯಕ್ಕೆ ಏನೂ ಮಾಡದೇ ಇದ್ದರೂ ಕೂಡ, ನರೇಂದ್ರ ಮೋದಿಯವರು ಏನೂ ಮಾಡದೇ ಇದ್ದರೂ ಕೂಡ ಹತ್ತೊಂಬತ್ತು ಜನ ಆರಿಸ್ ಕಳಿಸಿದ್ದಾರೆ. ನಮ್ಮ ದುರಾದೃಷ್ಟ, ಜನರ ದುರಾದೃಷ್ಟ. ಜನ ಯೋಚನೆ ಮಾಡಬೇಕು, ಯಾರು ದೇಶವನ್ನು ಕಟ್ಟಿದ್ರು, ಯಾವ ಪಕ್ಷ ದೇಶವನ್ನು ಕಟ್ಟಿತು, ನಮ್ಮ ರಾಜ್ಯದಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಬೆಳವಣಿಗೆ ಕಾಂಗ್ರೆಸ್ ಏನು ಕೊಡುಗೆ ಕೊಟ್ಟಿದೆ, ಬಿ ಜೆ ಪಿ ಏನು ಕೊಡುಗೆ ಕೊಟ್ಟಿದೆ ಅನ್ನೋದನ್ನು ಯೋಚನೆ ಮಾಡಿದರೆ ಅವರು ಒಂದು ಸ್ಥಾನ ಕೂಡ ಸಿಗ್ತಿರಲಿಲ್ಲ.
ಒಂದು ಸ್ಥಾನ ಕೂಡ ಸಿಗ್ತಿರ್ಲಿಲ್ಲ. ಈಗ ನರೇಂದ್ರ ಮೋದಿಯವರು ಹತ್ತು ವರ್ಷ ಆಯಿತು ಪ್ರಧಾನಮಂತ್ರಿ ಆಗಿ. ಹತ್ತು ವರ್ಷಕ್ಕೆ ಮುಂಚೆ ಏನು ಹೇಳಿದ್ರು ಅದನ್ನೆಲ್ಲ ಕೂಡ ಸಂಪೂರ್ಣವಾಗಿ ಮರೆತು ಬಿಟ್ಟಿದ್ದಾರೆ. ಅವರ ಮ್ಯಾನಿಫೆಸ್ಟೋದಲ್ಲೆಲ್ಲ ಹೇಳ್ಕೊಂಡಿದ್ರಲ್ಲ, ಏನು ಪೆಟ್ರೋಲ್ ಬೆಲೆ ಡಿ ಕಡಿಮೆ ಮಾಡ್ತೀನಿ, ಡೀಸೆಲ್ ಬೆಲೆ ಕಡಿಮೆ ಮಾಡ್ತೀನಿ, ಗ್ಯಾಸ್ ಬೆಲೆ ಕಡಿಮೆ ಮಾಡ್ತೀನಿ, ದಿನನಿತ್ಯದ ಅಗತ್ಯ ವಸ್ತುಗಳು ಕಡಿಮೆ ಮಾಡ್ತೀನಿ ಅಂದರು. ಯಾವುದಾದ್ರೂ ಒಂದು ಗಾಳಿ ಬೆಳಕು ಎರಡು ಬಿಟ್ಟರೆ ಉಳಿದಿರ್ತಕ್ಕಂಥ ಎಲ್ಲದಕ್ಕೂ ಟ್ಯಾಕ್ಸ್ ಹಾಕ್ಬಿಟ್ಟಿದ್ದಾರೆ, ಜಿ ಎಸ್ ಟಿ. ಹಾಲು ಬಿಡಲಿಲ್ಲ, ಮಜ್ಜಿಗೆನೂ ಬಿಡಲಿಲ್ಲ, ಯಾವುದೂ ಬಿಡಲಿಲ್ಲ. ಪ್ರತಿಯೊಂದು ವಸ್ತುಗೂ ಜಿ ಎಸ್ ಟಿ ಹಾಕಿ ಇವತ್ತು ಜನರನ್ನು ಶೋಷಿಸ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಆದರೂ ಮತ್ತು ಇದಾದಮೇಲೆ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಂಪತ್ತು, ದೇಶದಲ್ಲಿರ್ತಕ್ಕಂಥ ಸಂಪತ್ತು ಸಂಪತ್ತನ್ನು ಮಾರ್ತಾ ಇದ್ದಾರೆ. ಮಾರ್ತಾ ಇದ್ದಾರೆ ಅನ್ನೋದ್ರಿಂದ ಲೂಟಿ ಮಾಡೋಕ್ಕೆ ಬಿಟ್ಬಿಟ್ಟಿದ್ದಾರೆ ಅದಾನಿ, ಅಂಬಾನಿ, ಇನ್ನೂ ಕೆಲವ್ರನ್ನ ಅವನ್ನೆಲ್ಲ ಲೂಟಿ ಮಾಡೋಕ್ಕೆ ಇವತ್ತು ಬಿಟ್ಟಿದ್ದಾರೆ. ಇವತ್ತು ಗಣಿಗಳನ್ನು ಮಾರಿದ್ದಾರೆ. ಅದೇ ರೀತಿ ಟ್ರೈನು ರೈ ಅದು ರೈಲುಗಳನ್ನು ಮಾರಿದ್ದಾರೆ, ರೈಲ್ವೆ ನಿಲ್ದಾಣಗಳು ಮಾಡಿದ್ದಾರೆ, ಆಮೇಲೆ ವಿಮಾನ ನಿಲ್ದಾಣಗಳು ಮಾರಿದ್ದಾರೆ. ಸುಮಾರು ಇಪ್ಪತ್ತೈದು ಸಾವಿರ ಕಿಲೋಮೀಟ್ರಷ್ಟು ನ್ಯಾಷನಲ್ ಹೈವೇಸ್ನ ಪ್ರೈವೇಟ್ನವ್ರು ಕೊಟ್ಟಿದ್ದಾರೆ. ನಲವತ್ತು ಸಾವಿರ ಕಿಲೋಮೀಟ್ರಷ್ಟು ಟ್ರಾನ್ಸ್ಮಿಷನ್, ಪವರ್ ಟ್ರಾನ್ಸ್ಮಿಷನ್ ಕೊಟ್ಟಿದ್ದಾರೆ. ಪಬ್ಲಿಕ್ ಸೆಕ್ಟರ್ಸು ಇಂದಿರಾ ಗಾಂಧಿಯವರು, ನೆಹರೂರವರು, ಮತ್ತು ಅದಾದಮೇಲೆ ರಾಹುಲ್ ಗಾಂಧಿಯವರು, ರಾಜೀವ್ ಗಾಂಧಿಯವರು, ಮನಮೋಹನ್ ಸಿಂಗ್ ಅವರು, ಕಾಂಗ್ರೆಸ್ ಸರ್ಕಾರದಲ್ಲಿ ಯಾರ್ಯಾರು ಎಷ್ಟೆಷ್ಟು ಈ ಪಬ್ಲಿಕ್ ಸೆಕ್ಟರ್ಸ್ನ ಕಟ್ಟಿದ್ರು, ಒಂದಲ್ಲ ಒಂದು ಯಾರೂ ಕೂಡ ಮಾರಿರಲಿಲ್ಲ. ಆದರೆ ಬಿ ಜೆ ಪಿ ಪಕ್ಷ ಬಂದ ಮೇಲೆ ಮಾರೋದಕ್ಕೆ ಪ್ರಾರಂಭ ಪ್ರಾರಂಭ ಮಾಡಿದ್ರು. ಎಲ್ಲ ಪಬ್ಲಿಕ್ ಸೆಕ್ಟರ್ಸ್ನ ಮಾರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದರೆ ದೇಶದ ಆಸ್ತಿಯನ್ನು ಇವರು ಮಾರ್ತಾ ಇದ್ದಾರೆ. ಅಂತ ಇಂಥವ್ರಿಗೆ ಜನ ಮತ ಯಾಕೆ ಕೊಡ್ತಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಮತ್ತು ದೇಶದಲ್ಲಿರ್ತಕ್ಕಂಥ ಅನೇಕ ರಾಜ್ಯಗಳಿಗೆ ಈ ಸಲ ಬಡ್ಜೆಟಲ್ಲಿ ಹಣನೇ ಕೊಟ್ಟಿಲ್ಲ. ಆದರೆ ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ ಮಾತ್ರ ಹೆಚ್ಚಾಗಿ ಕೊಟ್ಟಿದ್ದಾರೆ. ಕಾರಣ ಏನಂದರೆ ಅವ್ರ ಬೆಂಬಲ ಇಲ್ಲದೆ ಸರ್ಕಾರ ನಡೆಸೋಕ್ಕಾಗೋದಿಲ್ಲ ಅಂತ. ನಮ್ಮ ಈ ಸಲ ಎನ್ ಡಿ ಎ ಇಂಡಿಯಾ ಒಕ್ಕೂಟಕ್ಕೆ ಒಂದು ಸ್ವಲ್ಪ ನಮಗೆ ಬಿಹಾರಲ್ಲಿ, ಮಧ್ಯಪ್ರದೇಶದಲ್ಲಿ ಸ್ವಲ್ಪ ಹೆಚ್ಚು ಸ್ಥಾನಗಳು ಬಂದ್ಬಿಟ್ಟು ಕರ್ನಾಟಕದಲ್ಲಿ ನಾವು ಸುಮಾರು ಹದಿನೈದು ಹದಿನಾರು ಸ್ಥಾನ ಬರುತ್ತೆ ಅಂದ್ಕೊಂಡಿದ್ವಿ. ಬಂದುಬಿಟ್ಟಿದ್ರೆ ಮೋದಿಯವರು ಇರ್ತಾನೆ ಇರಲಿಲ್ಲ, ಅವ್ರ ಸರ್ಕಾರನೇ ಇರ್ತಿರ್ಲಿಲ್ಲ. ಈಗಲೂ ಕೂಡ ಅಷ್ಟೇ, ಈ ಸರ್ಕಾರ ಏನು ಭಾಳ ದಿನ ಏನು ಉಳಿಯೋದಿಲ್ಲ. ಅವ್ರು ಆರ್ ಎಸ್ ಎಸ್ ಅಲ್ಲಿ ಅವರಲ್ಲಿ ಕಿತ್ತಾಟ ಸ್ಟಾರ್ಟ್ ಆಗಿದೆ. ಯಾವತ್ತು ಇವ್ರು ನಿಲ್ಲಿಸ್ತಾರೋ ನನಗಂತೂ ಗೊತ್ತಿಲ್ಲ. ಅಂದರೆ ಬಿ ಜೆ ಪಿ ಪಕ್ಷ ಇರೋವರೆಗೂ ಕೂಡ ನಮ್ಮ ದೇಶಕ್ಕೆ ಒಂದು ಕಂಟಕ ತಪ್ಪಿದ್ದಲ್ಲ, ಮಾರಕ ತಪ್ಪಿದ್ದಲ್ಲ. ಜನವಿರೋಧಿ ಪಕ್ಷ ಬಿ ಜೆ ಪಿ ಪಕ್ಷ, ಜನವಿರೋಧಿ ಪಕ್ಷ ಸರ್ಕಾರ ಬಿ ಜೆ ಪಿ ಸರ್ಕಾರ. ಇವತ್ತು ನಮ್ಮ ರಾಷ್ಟ್ರದ ಸಾಲ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೂ ಎಲ್ಲ ಪ್ರಧಾನಮಂತ್ರಿಗಳು ಮಾಡಿದ ಸಾಲ ಎಷ್ಟು ಗೊತ್ತಾ? ಐವತ್ತೆರಡೂವರೆ ಲಕ್ಷ ಕೋಟಿ. ಎಷ್ಟು? ಐವತ್ತೆರಡೂವರೆ ಲಕ್ಷ ಕೋಟಿ ಸಾಲ ಮಾಡಿದರು. ಈಗ ನೂರ ನಲವತ್ತು ಲಕ್ಷಕ್ಕಿಂತಲೂ ಹೆಚ್ಚು ಹೊಸ ಸಾಲ ಮಾಡಿದ್ದಾರೆ. ಹೊಸ ಸಾಲವನ್ನು ಇವು ಮಾಡಿದ್ದಾರೆ. ಅಂದರೆ ನಮ್ಮನ್ನೆಲ್ಲ ಕೂಡ ಸಾಲಗಾರರಾಗಿ ಮಾಡಿದ್ದೇ modi ಮತ್ತು ಬಿ ಜೆ ಪಿ ಪಕ್ಷದ ಸಾಧನೆ. ಅದರಿಂದ ಇಂಥ ಪಕ್ಷ ಇರೋವರೆಗೂ ಕೂಡ ನಮ್ಮ ದೇಶಕ್ಕೆ ಭವಿಷ್ಯ ಇಲ್ಲ, ಜನಕ್ಕೆ ಉದ್ಯೋಗ ಇಲ್ಲ. ಯಾರು ಎಲ್ಲಿ ನೋಡಿದ್ರು ಕೂಡ ನಿರುದ್ಯೋಗಿಗಳು. ಎಲ್ಲೂ ಒಂದು ಹೊಸ ಒಂದು ಉದ್ಯ ಉದ್ದಿಮೆ ಎಲ್ಲೂ ಕೂಡ ಪ್ರಾರಂಭ ಆಗದೇ ಇರೋದ್ರಿಂದ ದೇಶದಲ್ಲಿ ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮತ್ತು ಬಡತನ ಬಡತನ ರೇಖೆಗಿಂತ ಜನ ಕಡಿಮೆ ಆಗ್ತಾ ಇದ್ದಾರೆ. ಆದರೆ ಮಾಧ್ಯಮಗಳಲ್ಲಿ ಮಾತ್ರ ಬಡತನ ರೇಖೆಗಿಂತ ಜನ ಮೇಲ್ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ನಮಗಂತೂ ಎಲ್ಲೂ ಕಾಣಿಸ್ತಿಲ್ಲ, ಬಡತನ ರೇಖೆಗಿಂತ ಜನ ಮೇಲ್ ಬಂದಿದ್ದು ನೋಡಿಲ್ಲ, ಅಥವಾ ನಿರುದ್ಯೋಗಿಗಳಲ್ಲಿ ಉದ್ಯೋಗ ಸಿಕ್ಕಿದ್ದು ಕೂಡ ನಾವೆಲ್ಲೂ ಕೂಡ ನೋಡ್ತಾ ಇಲ್ಲ. ಮತ್ತು ಇನ್ನೂ ಅನೇಕರು ಮಾತಾಡೋರಿದ್ದಾರೆ, ಅದರಿಂದ ಹೆಚ್ಚು ಮಾತಾಡದೆ ಇವತ್ತು ಕರ್ನಾಟಕ ಜನತೆ ಇವತ್ತು ಬಿ ಜೆ ಪಿ ಪಕ್ಷವನ್ನು, ಕೇಂದ್ರದ ಬಿ ಜೆ ಪಿ ಪಕ್ಷವನ್ನು ಜನತೆ ಏನು ಜನ ಏನು ಆಸೆ ಇಟ್ಕೊಂಡು ಬಿ ಜೆ ಪಿಯವರು ಓಟ್ ಹಾಕಿದ್ರು, ಹತ್ತೊಂಬತ್ತು ಸ್ಥಾನ ಅಂತೂ ಗೆದ್ದುಬಿಟ್ರು ಜೆ ಡಿ ಎಸ್ ಅವರು, ಬಿ ಜೆ ಪಿಯವರು. ಆದರೆ ಅಷ್ಟ ತಿಳ್ಕೊಳ್ಳುವಂಥ ಜನ ಮತ ಹಾಕಿದ್ದಾರೆ, ಹತ್ತೊಂಬತ್ತು ಸೀಟ್ ಕೊಡ್ತಾರೆ ಅನ್ನೋ ಕೃತಜ್ಞತೆನೂ ಇಲ್ಲದೆ ಇರ್ತಕ್ಕಂಥ ಒಂದು ಬಿ ಜೆ ಪಿ ಪಕ್ಷ, ಬಿ ಜೆ ಪಿ ಸರ್ಕಾರ. ಇವರು ಹತ್ತೊಂಬತ್ತು ಜನ ಇಲ್ಲಿಂದ ಗೆದ್ದೋಗಿದ್ದಾರೆ, ಯಾರೂ ಮಾತಾಡೋದೇ ಇಲ್ಲ. ನಮ್ಮ ರಾಜ್ಯಕ್ಕೆ ಏನೋ ಅನ್ಯಾಯ ಆಗಿದೆ, ಹಣ ಕೊಟ್ಟಿಲ್ಲ ಅಂತ ಗೊತ್ತಿದ್ರು ಕೂಡ ಒಬ್ಬರು ಕೂಡ ಬಾಯಿ ಬಿಡ್ತಿಲ್ಲ. ಇಂಥವ್ರನ್ನ ಏನಕ್ಕೆ ಜನ ಆರಿಸ್ಕಾಣಿಸ್ತಾರೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಅದರಿಂದ ಜನ ಅರ್ಥ ಮಾಡ್ಕೋಬೇಕು. ಜನ ಅರ್ಥ ಮಾಡ್ಕೊಳ್ಳೋವರೆಗೂ ಕೂಡ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಕೂಡ ನಾವೇನೂ ಮಾಡೋಕ್ಕಾಗಲ್ಲ. ಇಂಥ ನಿಷ್ಪ್ರಯೋಜಕರನ್ನ ಕೇಂದ್ರಕ್ಕೆ ಕಳಿಸಿದ್ರೆ ಏನಾಗುತ್ತೆ? ಈಗ ಬೆಂಗಳೂರಲ್ಲಪ್ಪ ಮುನ್ನೂರೈವತ್ತೈದು ಕೋಟಿ ಇಟ್ಟರು ಸಭಾಭವನದಲ್ಲಿ, ನಾನ್ನೂರೈವತ್ತು ಕೋಟಿ ಕೊಡೋರು, ಈ ಸಲ ಮುನ್ನೂರೈವತ್ತು ಕೋಟಿ ಕೊಟ್ಟಿದ್ದಾರೆ, ಒಂದು ಪೈಸಾ ಕೊಟ್ಟಿಲ್ಲ. ಇದು ಬಿಟ್ಟರೆ ಸುಮ್ಮನೆ ನಾಲ್ಕು ಜನಕ್ಕೆ ಆರಿಸಿ ಕಳಿಸ್ತಾರೆ ಎಲ್ಲಿ ಬೆಂಗಳೂರಿಂದಾನೆ. ಒಬ್ಬರು ಮಾತಾಡೋದೇ ಇಲ್ಲ, ಒಬ್ಬರು ಮಾತಾಡೋದಿಲ್ಲ. ಬೆಂಗಳೂರು ಜನತೆ ಅರ್ಥ ಮಾಡ್ಕೋಬೇಕು, ಯಾರು ನಾವು ಮತ ಹಾಕಿದ್ವಿ, ನಮ್ಮ ಮತ ಹಾಕಿದ್ದೇನಾದರೂ ವ್ಯರ್ಥ ಆಯಿತಾ, ಏನಾರ ಕೆಲ್ಸಕ್ಕೆ ಬಂತ ಅನ್ನೋದನ್ನ ಜನ ಅರ್ಥ ಮಾಡ್ಕೋಬೇಕು. ಇಷ್ಟು ಹೇಳಿ ಇನ್ನೊಮ್ಮೆ ಈ ಕೇಂದ್ರ ಸರ್ಕಾರದ ನೀತಿಯನ್ನು ಖಂಡಿಸಿ ಮತ್ತು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಈ ಅಶಕ್ತರು ಬಿ ಜೆ ಪಿ ಪಕ್ಷದ ನಾಯಕರು, ಈ ಅಶಕ್ತರಿಂದ ಹೋಗಿ ಕೇಂದ್ರದಲ್ಲಿ ಮಾತಾಡಿ ಗಲಾಟೆ ಮಾಡಿ ಶಕ್ತಿ, ಹಣ ತರುವಂಥ ಶಕ್ತಿ ಇವರು ಯಾರಲ್ಲೂ ಕೂಡ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ಧನ್ಯವಾದಗಳು ಹೇಳಿ, ವಿಶೇಷವಾಗಿ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷಗಳಿಗೆ ಧನ್ಯವಾದಗಳು ಹೇಳಿ, ನನಗೆ ಶಿವಕುಮಾರ್ ಅವರು ಮೀಟಿಂಗು, ಬೆಂಗಳೂರಿನ ಎಮ್ ಎಲ್ ಎಗಳು ಮೀಟಿಂಗ್ ಕರೆದಿದ್ರು, ಅದರಿಂದ ಇಲ್ಲಿ ಹೋಗಿ ಬರ್ತೀನಿ ಅಂತ ಹೇಳಿದ್ದೀನಿ, ಅಲ್ಲಿ ಹೋಗ್ತೀನಿ. ಕಾರ್ಯಕ್ರಮ ಮುಂದುವರಿಯುತ್ತೆ. ಕೊಡಪ್ಪ ಚೆಂಬು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.